ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವು ನೋಡ್ತಾ ಇದ್ದೇವೆ ಸೋತು ಗೆದ್ದವಳು ಕಾದಂಬರಿಯ ಮುಂದುವರೆದ ಭಾಗವನ್ನ. ಕಥೆಯಲ್ಲಿ ಈಗ ಭಾರತಿ ಆನಂದನ ಬರುವಿಕೆಗಾಗಿ ಕಾಯುತ್ತಾ ದಿನಗಳನ್ನ ದೂಡ್ತಾ ಇದ್ದಾಳೆ. ಅವನು ಬರುವ ದಿನ ಹತ್ತಿರವಾದಂತೆ ಅವಳ ಒಳಗೊಳಗೆ ಹೆದರಿಕೆ ಉಂಟಾಗ್ತಾ ಇದೆ. ಈಗ ಆ ಹೆದರಿಕೆಯಲ್ಲಿ ದಿನ ಕಳೆಯುವಂತಹ ಸಂದರ್ಭದಲ್ಲಿ ಅವಳ ಮನಸ್ಸಿನ ತೊಳಲಾಟಗಳು ಮತ್ತು ಅತ್ತೆ ಮಾವಂದಿರ ಒಂದು ಕಷ್ಟ ಕಾರ್ಪಣ್ಯಗಳು ಈ ಒಂದು ಸಂಚಿಕೆಯಲ್ಲಿ ನಾವು ನೋಡ್ತಾ ಹೋಗೋಣ. ಮತ್ತು ಆನಂದ ಇಂಗ್ಲೆಂಡಿನಿಂದ ಯಾವಾಗ ಬರ್ತಾನೆ ಎಂಬುದನ್ನು ಕೂಡ ಇಲ್ಲಿ ನಾವು ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯಲ್ಲಿ ನಾವು ಮುಂದುವರಿಯುತ್ತಾ ಹೋಗೋಣ ಸ್ನೇಹಿತರೆ. ಆನಂದ ಬರುವ ದಿನ ಸಮೀಪಿಸುತ್ತಿದ್ದಂತೆ ಭಾರತಿ ವಿಧ ವಿಧದಿಂದ ತನ್ನನ್ನು ತಾನೇ ಸಮಾಧಾನ ಮಾಡಿಕೊಂಡರೂ ಅವಳಿಗೆ ಒಳಗೊಳಗೇ ಹೆದರಿಕೆಯಾಗುತ್ತಿತ್ತು. ಗಂಡ ತನ್ನನ್ನು ದಂಡಿಸಬಹುದಾಗಲಿ ಬಿಟ್ಟು ಬಿಡಬಹುದಾಗಲಿ ಹೆದರಿಕೆಯಿಲ್ಲದಿದ್ದರೂ ಗಂಡನ ವಿಷಯಕ್ಕೆ ಅವಳಿಗೆ ಭೀತಿಯುಂಟಾಗಿತ್ತು. ಈ ವಿಷಯ ಕೇಳಿ ಅವರ ಮನಸ್ಸಿಗೆಷ್ಟು ನೋವಾಗುವುದೋ, ಈ ಏಟು ಹೇಗೆ ಸಹಿಸುವರೋ ಎಂದು ಅವಳು ಹಗಲಿರುಳು ಕೊರಗುತ್ತಿದ್ದಳು. ಕುಳಿತಲ್ಲಿ ಕುಳಿತುಕೊಳ್ಳಲಾರದೆ, ನಿಂತಲ್ಲಿ ನಿಲ್ಲಲಾರದೆ ಭ್ರಮಿಷ್ಠಳಂತೆ ಪಂಜರಬದ್ಧ ಪಶುವಿನಂತೆ ಕೊಠಡಿಯನ್ನು ಸುತ್ತುತ್ತಿದ್ದಳು. ಸ್ನೇಹಿತರೆ, ಆನಂದ ಬರುವಂತಹ ದಿನ ಏನಾಗುತ್ತೆ ಎಂಬುದನ್ನ ಈಗ ನೋಡ್ತಾ ಹೋಗೋಣ. ಟ್ರೈನು ಬರುವುದಕ್ಕೆ ಒಂದು ಗಂಟೆ ಮುಂಚಿತವಾಗಿ ರಂಗಣ್ಣನವರು ಸ್ಟೇಷನ್ನಿಗೆ ಬಂದರು. ಆನಂದನ ಸ್ನೇಹಿತರು ನಾಲ್ಕಾರು ಜನ ಗೆಳೆಯರನ್ನು ಎದುರುಗೊಳ್ಳಲು ನಿಲ್ದಾಣಕ್ಕೆ ಬಂದರು. ರಂಗಣ್ಣನವರನ್ನು ನೋಡಿ ಎಲ್ಲರೂ ಅವರ ಬಳಿ ಬಂದು ಮಾತನಾಡಿಸತೊಡಗಿದರು. ಆದರೆ ರಂಗಣ್ಣನವರಲ್ಲಿ ಮಗ ಬರುವನೆಂಬ ಉತ್ಸಾಹವಾಗಲಿ ಆನಂದವಾಗಲಿ ಇರಲಿಲ್ಲ. ಮಗ ಬರುವನೆಂಬ ಉತ್ಸಾಹ ಸೊಸೆಯ ಅನಾಚಾರದಲ್ಲಿ ಮುಳುಗಿ ಹೋಗಿತ್ತು. ಅವಳ ಕೃತ್ಯವನ್ನು ಮಗನಿಗೆ ಹೇಳುವುದು ಹೇಗೆ ಎಂಬುದು ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ಎಲ್ಲ ಅವಳಿಗೇ ಬಿಟ್ಟಿದ್ದೇನೆ, ಏನಾದರೂ ಮಾಡಿಕೊಳ್ಳಲಿ ಎಂದು ಮನಸ್ಸು ಔದಾಸೀನ್ಯದ ಮುಸುಕು ಹಾಕಿಕೊಳ್ಳುತ್ತಿತ್ತು. ಆದರೂ ಆನಂದನಿಗೆ ಈ ವಿಚಾರ ತಿಳಿದ ಮೇಲೆ ಜೀವನವೇ ಬೇಡವೆನಿಸಿದರೇನು ಗತಿ ಎಂಬ ದಿಗಿಲು ಅವರನ್ನು ಬೆಚ್ಚಿ ಬೀಳುವಂತೆ ಮಾಡುತ್ತಿತ್ತು. ಆನಂದನ ಸ್ನೇಹಿತ ಗೋಪಿನಾಥ ರಂಗಣ್ಣನವರಿಗೆ ಹೇಳಿದ, ನಿಮ್ಮ ಮಗ ತುಂಬಾ ಅದೃಷ್ಟಶಾಲಿ ಸರ್, ಇನ್ನು ಮುಂದೆ ದೊಡ್ಡ ಕೆಲಸವಾಗುತ್ತದೆ. ಮಾತು ನಿಲ್ಲಿಸಿ ಪ್ರತ್ಯುತ್ತರ ನಿರೀಕ್ಷಿಸಿದ. ಯಾವುದೋ ಯೋಚನೆಯಲ್ಲಿದ್ದ ರಂಗಣ್ಣನವರು ಆ ಹ್ಞೂ ಎಂದು ಗೊಣಗಿದರು. ಅಂದಹಾಗೆ ಸೊಸೆ ಯಾಕೆ ಬರಲಿಲ್ಲ? ರಂಗಣ್ಣನವರು ಗೋಪಿನಾಥನನ್ನು ತೀಕ್ಷ್ಣವಾಗಿ ನೋಡಿದರು. ಅವನ ಮಾತು ವ್ಯಂಗ್ಯವಲ್ಲವಷ್ಟೇ. ಏಕೋ ಬರಲಿಲ್ಲ ಎಂದು ತೇಲಿಸಿ ಉತ್ತರ ಕೊಟ್ಟರು.
ದೂರದಲ್ಲಿ ಟ್ರೈನಿನ ಹೊಗೆ ಕಾಣಿಸಿದೊಡನೆ ಕಳವಳ, ಸಂತೋಷ ಉಕ್ಕಿ ಬಂದವು ರಂಗಣ್ಣನವರಿಗೆ. ಗೋಪಿನಾಥ, ಸುಬ್ಬು, ವಾಸು ಉತ್ಸಾಹದಿಂದ ಮುಂದೆ ಸರಿದರು. ರಂಗಣ್ಣನವರು ಮಾತ್ರ ನಿಂತಿದ್ದ ಜಾಗದಿಂದ ಕದಲಲಿಲ್ಲ. ಆನಂದ ಸೆಕೆಂಡ್ ಕ್ಲಾಸ್ ಕಂಪಾರ್ಟ್ಮೆಂಟಿನ ಬಾಗಿಲು ತೆಗೆದು ಬಾಗಿಲಿನಲ್ಲಿ ಮೂಳುನಗೆ ಬೀರುತ್ತಾ ನಿಂತಿದ್ದ. ಟ್ರೈನು ನಿಲ್ಲುವುದಕ್ಕೆ ಮುಂಚೆಯೇ ಹರೋ ಎಂದು ಕೂಗಿ ಕೈ ಬೀಸಿದ ಗೆಳೆಯರಿಗೆ ಪ್ರತ್ಯುತ್ತರವಾಗಿ ಕೈ ಬೀಸಿದರೂ ಅವನ ಕಣ್ಣುಗಳು ಹೆಂಡತಿಯನ್ನು ಹುಡುಕಿದವು. ಹೆಂಡತಿಯಾಗಲಿ ತಂದೆಯಾಗಲಿ ಕಾಣದಿರಲು ಅವನ ಮುಖ ಸಪ್ಪಗಾಯಿತು. ಭಾರತಿ ತಂದೆ ಬಾರದಿರಲು ಕಾರಣವೇನು? ಭಾರತಿ ಕಾಗದದಲ್ಲಿ ತಾನು ಸ್ಟೇಷನ್ನಿಗೆ ಬರುವುದಾಗಿ ಬರೆದಿದ್ದಳು. ಹುಷಾರಾಗಿದ್ದಾಳೋ ಇಲ್ಲವೋ? ಆನಂದ ಈ ಯೋಚನೆಯಲ್ಲಿದ್ದಾಗಲೇ ಟ್ರೈನು ನಿಂತಿತು. ಅವನ ಸ್ನೇಹಿತರು ಓಡಿಬಂದು ಆನಂದನ ಕೈ ಕುಲುಕಿದರು. ಗೋಪಿನಾಥ ಹೂವಿನ ಹಾರ ಹಾಕಿ ಹೂವಿನ ಹಾರ ಅವನ ಕೊರಳಿಗೆ ಹಾಕಿದ. ಸ್ನೇಹಿತರ ಗುಂಪಿನಿಂದ ನಾಲ್ಕು ಮಾರು ದೂರದಲ್ಲಿ ನಿಂತು ರಂಗಣ್ಣನವರು ಮಗನನ್ನೇ ದಿಟ್ಟಿಸಿ ನೋಡಿದರು. ಅವರಿಗೆ ಉತ್ಸಾಹದಿಂದ ದಾರಿ ಹೋಗಿ ಅವನ ಮೈ ತಡವಬೇಕೆನಿಸಲಿಲ್ಲ. ಮಗು ಮೈಕೈ ತುಂಬಿಕೊಂಡು ಚೆನ್ನಾಗಿ ಆಗಿದ್ದಾನೆ ಎಂದುಕೊಂಡರು. ನಿಜಕ್ಕೂ ಆನಂದ ಮೊದಲಿಗಿಂತಲೂ ಲಕ್ಷಣವಾಗಿ ಕಾಣುತ್ತಿದ್ದ. ಇಂಗ್ಲೆಂಡಿನ ಹವಾ ಆಹಾರದಿಂದಾಗಿ ಆನಂದನಿಗೆ ಮೈ ಬಂದಿತ್ತು. ಕೆನ್ನೆಗಳೆರಡೂ ತುಂಬಿಕೊಂಡಿದ್ದವು. ಆನಂದ ಮೊದಲಿಗಿಂತಲೂ ಕೆಂಪಾಗಿದ್ದ. ಕಂದು ಬಣ್ಣದ ಉಲ್ಲನ್ ಸೂಟಿನಲ್ಲಿದ್ದ ಆನಂದ ಆಕರ್ಷಣೀಯವಾಗಿ ಕಾಣುತ್ತಿದ್ದ. ಸ್ನೇಹಿತರ ಕೈಯಲ್ಲಿ ಮಾತನಾಡುತ್ತಿದ್ದಂತೆಯೇ ಅವನು ಅಕಸ್ಮಾತ್ ಸ್ವಲ್ಪ ದೂರದಲ್ಲಿದ್ದ. ಸ್ನೇಹಿತರೆ, ಸ್ವಲ್ಪ ಇಲ್ಲಿ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ, ಆದ್ದರಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನ ಓದಿ ಹೇಳುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಸಂತೋಷದಿಂದ ಅವನ ಕಣ್ಣುಗಳು ಅರಳಿದವು. ಗೆಳೆಯರ ಗುಂಪಿನಿಂದ ತಂದೆ ಹಾರಿ ಬಂದು, ಅಣ್ಣ, ಭಾರತಿಯಲ್ಲಿ ಎಂದು ಕೇಳಿದ. ಆದರೆ ಅವನ ಉತ್ಸಾಹ ಮತ್ತು ಉಲ್ಲಾಸ ರಂಗಣ್ಣನವರನ್ನು ಅಣಕಿಸಿತು. ಭಾರತಿ ಬರಲಿಲ್ಲ. ಅದೇಕೆ? ಹುಷಾರಾಗಿದ್ದಾಳೆ ತಾನೆ? ಬರುತ್ತೀನಿ ಅಂತ ನನಗೆ ಕಾಗದ ಬರೆದಿದ್ದಳಲ್ಲ. ಆನಂದ ಕಳವಳದಿಂದ ನುಡಿದ. ಹ್ಞೂ, ಏನೋ ಬರಲಿಲ್ಲ, ನಡಿ ಹೋಗೋಣ. ರಂಗಣ್ಣನವರ ಔದಾಸೀನ್ಯ ಆನಂದನ ಹೃದಯವನ್ನು ತಟ್ಟಿತು. ತಂದೆ ಅದೇಕೋ ಎಂದಿನಂತಿಲ್ಲವೆಂದು ಅವನಿಗೆ ತಿಳಿಯಿತು. ಗೋಪಿ, ಬರ್ತೀನಪ್ಪ, ಪುನಃ ಸಿಗುತ್ತೇನೆ. ಗೋಪಿ ಹಾಸ್ಯ ಮಾಡುತ್ತಾ, ಈಗಲೇ ನಮ್ಮ ಕೈಗೆ ನೀನೆಲ್ಲಿ ಸಿಗುತ್ತೀಯ?
ಇನ್ನು ಒಂದು ತಿಂಗಳು ನೀನು ರಾಣಿ ಸಾಹೇಬರ ಜನನಾದಲ್ಲಿ ಸೆರೆಯಾಳು ಎಂದ. ಉಳಿದವರು ಗೋಪಿಯ ಮಾತು ಕೇಳಿ ನಕ್ಕರು. ಆನಂದ ಹರ್ಷದಿಂದ ಸಂಕೋಚದಿಂದ ಗೋಪಿಯ ಬೆನ್ನು ತಟ್ಟಿ, ಸರಿಯಾಗಿ ಹೇಳಿದೆ ಕಣಮ್ಮ ಎಂದ. ಆ ಮಾತು ಕೇಳಿ ರಂಗಣ್ಣನವರು ಬೇರೆ ಕಡೆ ಮುಖ ತಿರುಗಿಸಿದರು. ರಂಗಣ್ಣನವರು ಜಟಕಾ ಸ್ಟ್ಯಾಂಡ್ ಬಳಿ ಹೊರಟಿರುವುದನ್ನು ಕಂಡು ಆನಂದ ತಂದೆಯನ್ನು ತಡೆದು, ಜಟಕಾ ಬೇಡಣ್ಣ, ತುಂಬ ನಿಧಾನವಾಗುತ್ತದೆ, ಟ್ಯಾಕ್ಸಿಯಲ್ಲಿ ಹೋಗೋಣ ಎಂದು ಟ್ಯಾಕ್ಸಿ ಗೊತ್ತು ಮಾಡಿದ. ಟ್ಯಾಕ್ಸಿಯಲ್ಲಿ ರಂಗಣ್ಣನವರು ಒಂದು ಬಾರಿ ಮಗನ ಆರೋಗ್ಯ ವಿಚಾರಿಸಿ ಸುಮ್ಮನಾದರು. ಪುನಃ ಬಾಯಿ ತೆರೆಯಲಿಲ್ಲ. ಇದೇಕೆ ಹೀಗೆ ಎನ್ನುವಂತೆ ಆನಂದ ತಂದೆಯ ಕಡೆ ನೋಡಿದ. ಟ್ಯಾಕ್ಸಿ ಮನೆಯ ಮುಂದೆ ನಿಂತ ಕೂಡಲೇ ಆನಂದ ಕೆಳಗೆ ಧುಮುಕಿದ. ವೇದಮ್ಮ ಮುಂಬಾಗಿಲಿನಲ್ಲಿ ನಿಂತಿದ್ದರು. ಮಗನನ್ನು ಕಂಡ ಕೂಡಲೇ ಅವರು ನಕ್ಕು ಎರಡು ಹೆಜ್ಜೆ ಮುಂದೆ ಬಂದರು. ಮುಖದ ಮೇಲಿದ್ದ ದುಗುಡ ದುಃಖದೊಡನೆ ಬೆರೆತ ಆ ಕೃತಕ ನಗು ತೆರೆದ ಪುಸ್ತಕದಂತೆ ಆನಂದನಿಗೆ ಗೋಚರವಾಯಿತು. ಕಣ್ಣುಗಳು ಒಳಬಾಗಿಲಿನ ಕಡೆ ನೋಡಿದವು. ಮನೆಯಲ್ಲಿ ತಾಯಿ ತಂದೆಯನ್ನು ಬಿಟ್ಟು ಬೇರೊಬ್ಬರ ಸುಳಿವೇ ಇದ್ದಂತೆ ತೋರಲಿಲ್ಲ. ಹಾಗಾದರೆ ಭಾರತಿ ತವರು ಮನೆಗೇನಾದರೂ ಹೋಗಿರುವಳೆ? ಆನಂದನಿಗೆ ಸಿಟ್ಟೇರಿತು. ತಾನು ಬರುವುದನ್ನು ಕೇಳಿಯೂ ತಾಯಿಯ ಮನೆಗೆ ಹೋಗಬೇಕೇ? ಇಲ್ಲವೇ ಒಳಗೆಲ್ಲಿಯಾದರೂ ಅಡಗಿ ಕುಳಿತು ತನ್ನನ್ನು ಪರೀಕ್ಷೆ ಮಾಡುತ್ತಿರುವಳೆ? ವೇದಮ್ಮ ಮಗನ ತಲೆ ಸವರುತ್ತಾ, ಹುಷಾರಾಗಿದೀಯಪ್ಪ ಎಂದರು. ತಾಯಿಯ ಪ್ರಶ್ನೆ ಮಗನ ಕಿವಿಗೆ ಬೀಳಲಿಲ್ಲ. ಅಮ್ಮ, ಭಾರತಿಯಲ್ಲಿ? ಮಹಡಿಯ ಮೇಲಿರಬೇಕು. ಆನಂದ ನಾಲ್ಕು ಮೆಟ್ಟಿಲುಗಳನ್ನು ಒಂದೇ ಬಾರಿಗೆ ಹಾರುತ್ತಾ ಮೇಲೆ ಹೋದ. ರೂಮಿನ ಬಾಗಿಲು ಮುಂದೆ ಮಾಡಿತು. ಭಾರತೀ ಎಂದು ಕೂಗುತ್ತಾ ಬಾಗಿಲು ತಳ್ಳಿದ. ಭಾರತಿ ತಲೆ ತಗ್ಗಿಸಿ ಒಂದು ಮೂಲೆಯಲ್ಲಿ ನಿಂತಿದ್ದಳು. ಆನಂದನ ಬಾಯಿಯಿಂದ ಮಾತು ಹೊರಡಲಿಲ್ಲ. ಗರ ಬಡಿದವನಂತೆ ಹೆಂಡತಿಯನ್ನೇ ನೋಡುತ್ತಾ ನಿಂತುಬಿಟ್ಟ. ಎದುರಿಗೆ ನಿಂತಿದ್ದವಳು ಭಾರತಿಯೇ ಹೌದೋ ಅಲ್ಲವೋ ಎಂದು ಸಂದೇಹವಾಯಿತು ಆನಂದನಿಗೆ. ಹಿಂದಿನ ಭಾರತಿಗೂ ಈಗಿನ ಭಾರತಿಗೂ ಸ್ವಲ್ಪವೂ ಹೋಲಿಕೆ ಇರಲಿಲ್ಲ. ಆಕಾಶದಲ್ಲಿ ಹಾರಾಡುವ ಹಕ್ಕಿಯಂತಿದ್ದ ಭಾರತಿ ಈಗ ರೆಕ್ಕೆ ಮುರಿದು ಗಾಯ ಹೊಂದಿ ನೆಲದ ಮೇಲೆ ಬಿದ್ದು ಹೊರಳಾಡುವ ಪಕ್ಷಿಯಂತಿದ್ದಳು. ಆನಂದ ಕೆಲವು ಕ್ಷಣ ಮಾತನಾಡದೆ ಅವಳನ್ನೇ ದಿಟ್ಟಿಸಿ ನೋಡಿದ. ಭಾರತಿ! ಭಾರತಿ ನಿಧಾನವಾಗಿ ತಲೆ ಎತ್ತಿದಳು. ಅವಳ ಎರಡೂ ಕಣ್ಣುಗಳಿಂದಲೂ ನೀರು ಹರಿಯುತ್ತಿತ್ತು. ಆನಂದ ಚಕಿತನಾದ. ಭಾರತಿ, ನಿನಗೇನಾಗಿದೆ? ನಾನು ಬಂದಾಗಲೂ ನೀನು ಅಳಬೇಕೆ? ನೀನೇಕೆ ಹೀಗಾಗಿರುವೆ ಎನ್ನುತ್ತಾ ಹತ್ತಿರ ಬಂದ.
ಅವಳ ಗಲ್ಲ ಹಿಡಿದು ಮುಖ ತನ್ನ ಕಡೆ ತಿರುಗಿಸಿಕೊಂಡ. ಭಾರತಿ ಮುಖ ತಿರುಗಿಸಿ ತನ್ನೆರಡು ಕೈಗಳಿಂದಲೂ ಮುಖ ಮುಚ್ಚಿಕೊಂಡಳು. ಭಾರತಿ, ಇಲ್ಲಿ ನೋಡು, ಭಾರತಿ. ಮಗೂ, ತಾಯಿಯ ದನಿ ಕೆಳಗಿನಿಂದ ಕೇಳಿಸಿತು. ಆನಂದ ಆತುರದಿಂದ, ಭಾರತಿ, ಚಿನ್ನ, ಸ್ವಲ್ಪ, ಆನಂದ, ಸ್ವಲ್ಪ ಬಾಯಿಲಿ, ತಾಯಿ ಮತ್ತೊಮ್ಮೆ ಕೂಗಿದರು. ಆನಂದ ಭಾರತಿಯನ್ನು ಬಿಟ್ಟು ಸ್ವಲ್ಪ ದೂರ ನಿಂತು ಅವಳ ಕಡೆ ನೋಡಿದ. ಭಾರತಿ ಮುಖದಿಂದ ಕೈ ತೆಗೆದಿರಲಿಲ್ಲ. ಬೆರಳುಗಳ ಸಂದಿಯಿಂದ ನೀರು ಹರಿದು ಬರುತ್ತಿತ್ತು. ಅವಳ ಕೈಗಳಿಗೆ ಹತ್ತಿಕೊಂಡಿದ್ದ ಚಿನ್ನದ ಬಳೆ ಮೊಣಕೈ ಬಳಿ ಸರಿದಿತ್ತು. ಬೆರಳಿನ ಮೂಳೆಗಳು ಎದ್ದು ಕಾಣುತ್ತಿದ್ದವು. ಆನಂದ, ವೇದಮ್ಮ ಪುನಃ ಕೂಗಿದರು. ಆನಂದ ಭಾರವಾದ ಮನಸ್ಸಿನಿಂದ ಕೆಳಗಿಳಿದು ಹೋದ. ಆನಂದ ಕೆಳಗೆ ಬಂದ ಕೂಡಲೇ ತಾಯಿ ಹೇಳಿದರು. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ಮುಂದಿನ ಸಂಚಿಕೆಯಲ್ಲಿ ಕತೆ ಯಾವ ರೀತಿ ಟರ್ನ್ ಆಗುತ್ತದೆ ಎಂಬುದು ಮತ್ತು ಈಗ ಭಾರತೀಯ ವಿಷಯ ಆನಂದನಿಗೆ ಹೇಗೆ ಗೊತ್ತಾಗುತ್ತದೆ ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭವಾಗಲಿ. ಶುಭ ದಿನ ಸ್ನೇಹಿತರೆ.